ಗ್ರೇಟರ್ ಬೆಂಗಳೂರು ಬಿಲ್ ತಂದಿರೋಂಥವ್ರು ನಮ್ಮ ಬೆಂಗಳೂರು ಉಸ್ತುವಾರಿ ಸಚಿವರೇ ಒಂದು ಗ್ರೇಟು. ಯಾಕೆಂದರೆ ಈ ಗ್ರೇಟ್ ಅನ್ನೋದು ನಾನು ಕೇಳಿರೋದು ಎರಡೇ ಸಭಾಧ್ಯಕ್ಷರೇ, ಗ್ರೇಟ್ ಬ್ರಿಟನ್ನು, ಗ್ರೇಟ್ ಅಲೆಕ್ಸಾಂಡರ್ ಅಂತ. ಅಂಥದ್ರಲ್ಲಿ ಇನ್ನೊಂದು ಗ್ರೇಟ್ ಅಂತ ಕೇಳ್ತಾ ಇದ್ರೆ ಗ್ರೇಟ್ DK Shivakumar ಅವರು ಇವತ್ತು ಗ್ರೇಟರ್ ಬೆಂಗಳೂರು ಬಿಲ್ ತಂದಿದ್ದಾರೆ. ಭಾಳ ಸಂತೋಷ. ಯಾಕೆ ಮಾತು ಹೇಳ್ತೀನಿ ಅಂದರೆ, ಬೆಂಗಳೂರಿನ ಭಾಳ ಹತ್ತಿರದಲ್ಲಿ ನೋಡಿರೋರು ಯಾರಾದರೂ ಇದ್ದರೆ ಅದರಲ್ಲಿ DK Shivakumar ಅವರು ಒಬ್ರು ಆಗ್ತಾರೆ. ಬೆಂಗಳೂರಿನಲ್ಲಿ ಬಹುಶಃ ಅವರು ಓಡಾಡುವಾಗ ಎಲ್ಲೂ ಸಹ ಒನ್ ವೇ ರೋಡ್ ಇರಲಿಲ್ಲ, ಎಲ್ಲ ಟೂ ವೇನೇ ಇದ್ದಿದ್ದು. ಯಾಕಂದರೆ ನಾನು ಹತ್ತಿರದಿಂದ ನೋಡಿರೋನು, ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಈ ಟೂ ವೇ ರೋಡ್ ಇದ್ದ ಮೇಲೆ ನಿಧಾನಾಗಿ ಹಂತ ಹಂತವಾಗಿ ಮೇಕ್ರಿ ಸರ್ಕಲ್ಲೇ ಇರಲಿಲ್ಲ ನಮಗೆ. 1986 ಸಾರ್ಕ್ ಸಮ್ಮೇಳನ ಆದಾಗ ಬೆಂಗಳೂರು ಎಲ್ಲರ ಕಣ್ಗೂ ಬಿದ್ದಿದ್ದು, ಅಲ್ಲಿವರೆಗೂ ಬೆಂಗಳೂರು ಯಾರಿಗೂ ಬಿದ್ದಿರಲಿಲ್ಲ. ಅದಾದಮೇಲೆ ವಿಶ್ವಸುಂದರಿ ಸ್ಪರ್ಧೆ ನಡೀತು, ಆವಾಗ ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಬಿತ್ತು. ಅದಾದಮೇಲೆ 2001 IT BT ಬಂತು, ಇಡೀ ಪ್ರಪಂಚ ನೋಡಂಗಾಯ್ತು. ಒಟ್ಟು ಬೆಂಗಳೂರು ನಡ್ಕೊಂಬರ್ತಾ ಇರೋದು. ಇಂಥ ಒಂದು ಬೆಂಗಳೂರನ್ನ ಇವತ್ತು ಗ್ರೇಟರ್ ಬೆಂಗಳೂರು ಅಂತ ತಂದಿದ್ದಾರೆ. ಇರಲಿ, ಹಂತ ಹಂತವಾಗಿ ಏನೋ ಮಾಡ್ತಾ ಇದ್ದಾರೆ, ಅವರೇನೋ ಒಂದು ಬೆಂಗಳೂರು ಕೊಡುಗೆ ಕೊಡಬೇಕು ಅಂತ ಅಂದ್ಕೊಂಡಿದ್ದಾರೆ. ಅದನ್ನೆಲ್ಲ ಆವಾಗಲೇ ಮಾತಾಡ್ತಾ ಹೇಳಿದ್ರು, ಬೆಂಗಳೂರು 1 ಲಕ್ಷ ಕೋಟಿ ಅಂದರು. ಸರ್, ಭಾಳ ಸಂತೋಷ. 1 ಲಕ್ಷ ಕೋಟಿನ ನೀವು ತಂದಿರೋದಕ್ಕೆ ಮೊದಲು ನಿಮಗೆ ಧನ್ಯವಾದಗಳು. ಯಾಕೆ ಅಂದರೆ ಟನಲ್ ರೋಡ್ ತಂದಿದ್ದೀರಿ. ನಾನು ಬರೀ ಗ್ರೇಟರ್ ಬೆಂಗಳೂರು ಬಗ್ಗೆ ಮಾತ್ರ ಮಾತಾಡ್ತೀನಿ, ಸುಮ್ಮನೆ ಒಂದೆರಡು ಮಾತು ಹೇಳಿರ್ತೀನಿ. ಟನಲ್ ರೋಡ್ ಮಾಡೋದಕ್ಕೆ 45 ಎಕರೆ ಲ್ಯಾಂಡ್ ಅಕ್ವಿಸಿಷನ್ ಆಗಬೇಕು, 40,000 ಕೋಟಿ. ಇವ್ರು ತಂದಿರೋಂಥದ್ದು ಟನಲ್ ರೋಡು 16.78 ಕಿಲೋಮೀಟರ್ ಮಾತ್ರ, 16.78 ಕಿಲೋಮೀಟರ್. ಇದಕ್ಕೆ ಟೋಲ್ ಕಲೆಕ್ಟ್ ಮಾಡೋದಕ್ಕೆ 282 ರೂಪಾಯಿ ಬರುತ್ತೆ. 16 ಕಿಲೋಮೀಟ್ರಲ್ಲಿ ಹೋಗ್ಬೇಕು ಅಂದ್ರೆ ಯಾರಾದರೂ 282 ರೂಪಾಯಿ ಬರುತ್ತೆ ಒಂದು ಕಿಲೋಮೀಟರ್ಗೆ ಆ ಒಂದು ಟೋಲಲ್ಲಿ ಹೋಗೋದಕ್ಕೆ. ಇದು ಟನಲ್. 45 ಎಕರೆ ಲ್ಯಾಂಡ್ ಅಕ್ವಿಸಿಷನ್ ಮಾಡೋದಕ್ಕೆ per square feet government rate 25,750 ರೂಪಾಯಿ ಇದೆ ಇವ್ರು ತಂದಿರೋ ರೂಟಲ್ಲಿ. ಇವ್ರಿಗೆ ಟನಲ್ಲು ಎಸ್ಟಿಮ್ ಪ್ಲಾಜಾಯಿಂದ ಸ್ಟಾರ್ಟ್ ಆಗತ್ತೆ, ಅಲ್ಲಿ 8 ಎಕರೆ ಇವ್ರಿಗೆ ಲ್ಯಾಂಡ್ ಬೇಕು. 8 ಎಕರೆ ಲ್ಯಾಂಡಲ್ಲಿ ಇರೋದೇ 45 ಎಕರೆ. ಆ 45 ಎಕರೆ ಓನರ್ಶಿಪ್ ಇದ್ರು KIADB. KIADB ಅವರು ಈಗಾಗಲೇ ಮೆಟ್ರೋ ಡಿಮ್ಯಾಂಡ್ ಇದೆ, ಅದರಲ್ಲಿ ಇವ್ರು 8 ಎಕರೆ ಶೇರ್ ಮಾಡ್ಕೋಬೇಕು. ನಾನು ಸುಮ್ಮನೆ ಅದ್ರ ಬಗ್ಗೆ ಚರ್ಚೆಗೆ ಹೋಗಲ್ಲ, ಇನ್ನು ಮುಂದಕ್ಕಿದೆ ಚರ್ಚೆಗೆ. ಅದಾದ್ಮೇಲೆ ಎಲಿವೇಟೆಡ್ ಕಾರಿಡಾರ್ ತಗೊಂಬಂದಿದ್ದಾರೆ, 15,000 ಕೋಟಿ ಲೋನು.
ಸಭಾಧ್ಯಕ್ಷರೇ, 280 ಕೋಟಿ ಈಜಿಪುರ, ಹೆಚ್ಚು ಕಮ್ಮಿ ಇವಾಗ 11 ವರ್ಷ ಆಯಿತು. 2.2 kilometre, 2.2 kilometre elevated corridor.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. 2018ರಲ್ಲಿ ಪ್ರಾರಂಭ ಆಗಿದ್ದು, ಒಂದು ವರ್ಷದಲ್ಲಿ 32% ಕೆಲಸ ಆಯಿತು. ಆಮೇಲೆ ನಿಮ್ಮ ಸರ್ಕಾರ ಬಂದಮೇಲೆ ಒಂದು ನಿಮಿಷ, ಒಂದು ನಿಮಿಷ, ನಿಂತೋಗಿದ್ದ ಕೆಲಸ ಈಗ ಮತ್ತೆ ಸ್ಟಾರ್ಟ್ ಮಾಡಿದ್ದೀವಿ.
ಅಣ್ಣ, ನಾನು ನಮ್ದು ನಿಮ್ದು ನಮ್ಮ ಪ್ರಶ್ನೆ ಇಲ್ಲ ಅಣ್ಣ. ನಾನು ಬೆಂಗಳೂರು ಬಗ್ಗೆ ಮಾತಾಡ್ತಾ ಇದ್ದೀನಿ. ಇಲ್ಲಿ ಯಾವ ಸರ್ಕಾರ ಆಯ್ತು, ಯಾರು ಇವಾಗ ತಾವು ಉಸ್ತುವಾರಿ ಸಚಿವರಿದ್ರಿ, ನಾನು ಅದ್ರ ಬಗ್ಗೆ ಮಾತಾಡಲ್ಲ.
ಈಗ ಮುನಿರತ್ನ ಅವರೇ, ಈಗ ಅಲ್ಲಲ್ಲ, ಈ ಬಿಲ್ಲಿಗೆ ಸಂಬಂಧಪಟ್ಟಾಗೆ ಏನಿದೆ ಅದನ್ನು ಮಾತಾಡಿ.
ನಾನು ಹೇಳ್ತೀನಿ ಸಭಾಧ್ಯಕ್ಷರೇ, ನಾನು ಅದಕ್ಕೆ ಗ್ರೇಟರ್ ಬೆಂಗಳೂರಿಗೆ ಬರ್ತೀನಿ.
ಬೇರೆ ನಿಮಗೆ ರಾಜ್ಯ ಭಾಷಣ ಬಜೆಟ್ ಮೇಲೆ ಮಾತಾಡ್ಲಿಕ್ಕೆ ಅವಾಗ ಮಾತಾಡಿ.
ಯಾಕೆ ಅಂತಂದ್ರೆ 15,000 ಕೋಟಿ, 40,000 ಕೋಟಿ, 45 ಎಕರೆ ಲ್ಯಾಂಡ್ ಅಕ್ವಿಸೇಷನ್ನು, ಮತ್ತೆ ಯಾರ್ದೋ ಜಾಗಕ್ಕೆ ಇವರು ಹೋಗಿದ್ದೆ ಬಫರ್ ಝೋನ್ ಅಲ್ಲಿ ರೋಡ್ ಮಾಡೋದಕ್ಕೆ 3,000 ಕೋಟಿ.
ಅಲ್ಲ, ಅದೀಗ ಬಿಲ್ಲಲ್ಲಿ ಬರ್ತದೆ, ಆಕ್ಟ್ ಅಲ್ಲಿ ಬರ್ತದ ಎಲ್ಲಿ ಅದು ಮತ್ತೆ ನೀವು ಅದು ಈಗ ನೀವು ಆಕ್ಟ್ ಸಂಬಂಧಪಟ್ಟ ಮಾತಾಡಿ.
ಅದು ಬರ್ತೀನಿ, ಇದಕ್ಕೆ ನಾನು ಆಮೇಲೆ ಚರ್ಚೆಗೆ ಬರ್ತೀನಿ. ಬಹಳ ಪ್ರಮುಖವಾಗಿ
ಇದರಲ್ಲಿ ಸರಿ ಇದೆಯಾ, ಸರಿ ಸರಿ ಉಂಟಂತ ಹೇಳಿ, ಸರಿ ಏನು ಸರಿ ಇಲ್ಲ ಅಂತ ಹೇಳಿ.
ಈ ಬೆಂಗಳೂರು, ಇದಕ್ಕೆ ಬರ್ತೀನಿ ಮಹಾ ಸಭಾಧ್ಯಕ್ಷರೇ. ಬೆಂಗಳೂರು ಇವತ್ತು ಎರಡು ಭಾಗವಾಗಿ ನಾವು ನೋಡೋಣ ಸಭಾಧ್ಯಕ್ಷರೇ. ನಗರ ದಂಡು, ಇದು ಬ್ರಿಟಿಷ್ ಅವರು ಇದ್ದಾಗಲೂ ಇತ್ತು. ನಗರ ಅಂದ್ರೆ ಯಾವ್ದು ಬರುತ್ತೆ? ಪಶ್ಚಿಮ ಭಾಗ ನಗರಕ್ಕೆ ಬರುತ್ತೆ. ದಂಡು ಅಂದ್ರೆ ಯಾವ್ದು ಬರುತ್ತೆ? Cooks town, Cox town, Fraser town, Brigade road, Commercial street, ಇವೆಲ್ಲ ಬಂದು ದಂಡು ಪ್ರದೇಶ. ಬ್ರಿಟಿಷ್ ಅವರು ಇದ್ದಿದ್ದೆಲ್ಲಿ? ಬರೀ ಈ ಕಡೆನೆ. ಇವತ್ತು ಆ ಬ್ರಿಟಿಷ್ ಅವರು ಇದ್ದಿದ್ದ ಜಾಗದಲ್ಲಿ ಯಾರು ಬಂದಿದೆ? IT BT ಬಂದಿದೆ. ಮಾರತ್ತಹಳ್ಳಿ ಇರ್ಬೋದು, ಇಂದಿರಾನಗರ್ ಇರ್ಬೋದು, ಮಹಾದೇವಪುರ ಇರ್ಬೋದು, ಇವೆಲ್ಲ ಅಲ್ಲಿ ಬಂದಿದೆ. ನಾವು ನಗರ ಪ್ರದೇಶದವ್ರು ನಾವು ಯಾರು? Binny mill, Raja mill, Minerva mill, soap factory, Mysuru lamp, Kirloskar. ಏನಕ್ಕೆ ನಾವು ನಗರ ಪ್ರದೇಶದಲ್ಲಿ ಈ ತರ ಇದ್ವಿ? ಇಲ್ಲೆಲ್ಲ ಬಂದಿದ್ದ ಉದ್ದೇಶ ಬಡತನ, ಕೂಲಿ ಕಾರ್ಮಿಕರು ಸಿಗ್ತಾ ಇದ್ದಂಥ ಪ್ರದೇಶ. ಯಾತಕ್ಕೆ ಅಂದ್ರೆ ಇಂಥ ಒಂದು ಕಾರ್ಖಾನೆಗಳು ತಂದಾಗ ಮೈಸೂರು ಸಂಸ್ಥಾನ ತಂದ ಮೇಲೆ ಬ್ರಿಟಿಷ್ ಅವ್ರು ಯಾವುದು ಈ ಕಡೆಗೆ ತರಲಿಲ್ಲ. ಅಲ್ಲೆಲ್ಲ ಸ್ಕೂಲ್ಗಳು, ಬಾಲ್ಡವಿನು, ಬಿಷಪ್ ಕಾಟನ್ನು, ಸೆಂಟ್ ಜೋಸೆಫ್ ಬಂತು. ನಮ್ಗೆ ಯಾವ್ದು ಬಂತು? ಬಿನ್ನಿ ಮಿಲ್ ಬಂತು. ಕೂಲಿ ಕಾರ್ಮಿಕರು ನಾವು ಸಿಗ್ತೀವಿ ಅಂತ ಬೆಂಗಳೂರು ಭಾಗ ಆಯ್ತು. ಆವತ್ತಿಂದ ಬೆಂಗಳೂರು ಪಶ್ಚಿಮ ಬಡತನದಲ್ಲೇ ಇದೆ, ಶ್ರೀಮಂತಿಕೆಯಲ್ಲಿಲ್ಲ. ಇವತ್ತಿಗೂ ಬಡತನದಲ್ಲೇ ಇದೆ. ಇವತ್ತಿಗೂ ನಾವು ಬದುಕ್ತಾ ಇರೋದು ಗಾರ್ಮೆಂಟು, ಕೂಲಿ ಕಾರ್ಮಿಕರು, ದಿನಗೂಲಿ ನೌಕರರು, ಇದ್ರ ಮೇಲೆ ನಾವು ಬದುಕ್ತಾ ಇರೋದು. ಗಾರ್ಮೆಂಟ್ಗಳು ಯಾವುದು ಬೆಂಗಳೂರು ಈಸ್ಟಲ್ಲಿ ಇಲ್ಲ. ಪಬ್ಗಳು, ಕ್ಲಬ್ಗಳು, ಮಾಲ್ಗಳು ಬರೀ ಇವೇ ಇರೋದು.
ನಮ್ಮಲ್ಲಿದ್ದಂಥದ್ದು ಇದು ಪರಿಸ್ಥಿತಿ. ಇವತ್ತು ಬೆಂಗಳೂರು ಇವ್ರು ಭಾಗ ಮಾಡ್ತಾ ಇರೋದ್ರಲ್ಲಿ ಬ್ರಿಟಿಷ್ ಅವ್ರ ಕಾಲದಿಂದ ಹಿಡಿದು ಶ್ರೀಮಂತಿಕೆಯಲ್ಲೇ ಬದುಕ್ತಾ ಇದ್ದಾರೆ. ಇವತ್ತಿಗೂ ಶ್ರೀಮಂತಿಕೆಯಲ್ಲೇ ಪಾಲಿಕೆ. ನಮ್ಮ ಪಾಲಿಕೆ ನೀವೇನು ಹೊಡಿತಾ ಇದ್ದೀರಿ, ಇದು ಮತ್ತೆ ನಾವು ಬಡತನದಲ್ಲೇ ಇರ್ತೀವಿ. ನಾಡಪ್ರಭು ಕೆಂಪೇಗೌಡರು ಕಟ್ಟಂತ ಪೇಟೆಗಳಲ್ಲಿ ಜೀವನ ಮಾಡಿದಂಥ ಜನ ಇವತ್ತು ಬಡತನದಲ್ಲೇ ಇದ್ದೀವಿ. ಬ್ರಿಟಿಷ್ ಅವ್ರು ಬಿಟ್ಟೋಗಿರೋಂಥ ಜನ ಇವತ್ತಿಗೂ ಶ್ರೀಮಂತಿಕೆಯಲ್ಲೇ ಇರ್ತಾರೆ. ಅದಕ್ಕೆ ನಾನು ಹೇಳೋದು, ಬೆಂಗಳೂರನ್ನ ನೀವೇನು ಮಾಡ್ತೀರೋ ಅನುದಾನನ ಒಂದು ಕಡೆಗೆ ತಂದು ಟ್ಯಾಕ್ಸ್ ಕಲೆಕ್ಟ್ ಆಗೋದಂಥದ್ದು ಒಂದು ಅಕೌಂಟ್ ಮಾಡಿ, ಒಂದು ಅಕೌಂಟ್ ಮಾಡಿಬಿಟ್ಟು ಎಲ್ಲಿ ಡೆವಲಪ್ ಆಗಬೇಕು ಅಲ್ಲಿಗೆ ಅದನ್ನು ಡಿವೈಡ್ ಮಾಡಿಕೊಡಿ. ಅದು ಬಿಟ್ಟು ನೀನು 4 ಜನ ಮಕ್ಕಳು ನೀನು ಚೆನ್ನಾಗಿ ಬದುಕೊಳ್ಳೋ, ಇನ್ನೊಬ್ಬ ಹಾಳಾಗೋದ್ರು ಪರವಾಗಿಲ್ಲ, ಒಬ್ಬ ಉದ್ಧಾರ ಆಗ್ಲಿ ಅನ್ನೋದು ಬೇಡ, ಒಬ್ಬ ಉದ್ಧಾರ ಆಗ್ಲಿ ಅನ್ನೋದು ಬೇಡ.
ಮಾತಾಡಿದಲ್ಲ.
ಕೇಳಿ, ಈಗ ನಾನು ಮಾತನಾಡ್ತಾ ಇರೋದು ಬೆಂಗಳೂರು ನಗರ ಯಾವ ರೀತಿ ಇದೆ ಅಂತ.
ಬಿಲ್ ಅದೇ ಬಿಲ್ ಸಂಬಂಧ ಮಾತಾಡ್ದಲ್ಲ.
ನಿಮ್ಮ ಕೇಳಿ, ಬೆಂಗಳೂರು ನಗರ ಯಾವ ರೀತಿ ಇದೆ ಅಂತ ಹೇಳ್ತಾ ಇದ್ದೀನಿ. ಬೆಂಗಳೂರು ನಗರ ಬೆಳೆದು ಬಂದಿದ್ದು ಹೇಳ್ತಾ ಇದ್ದೀನಿ. ಇವತ್ತು ಕೋಶಿಶು ನಮ್ಮ ಹತ್ರ ಇಲ್ಲ, ಥಾಮಸ್ ಕೆಫೆ ನಮ್ಮ ಹತ್ರ ಇಲ್ಲ.
ಆಯ್ತು, ಈಗ ಮುನಿರತ್ನ
ಇವತ್ತು ಮಾಲ್ಗಳು ತಗೊಂಡ್ರೆ ನಿಮ್ಮ ಹತ್ರ ಇದೆ. ಟ್ಯಾಕ್ಸ್ ನಿಮ್ಗೆ ಎಷ್ಟು ಬರ್ತಾ ಇದೆ?
ನೋಡಿ, ಆ ಬಿಲ್ ಓದಿದ್ದೀರಿ.
ನಮಗ್ ಬರ್ತಾ ಇರೋ ಟ್ಯಾಕ್ಸ್ ಎಷ್ಟು ಎಷ್ಟು ಬರ್ತಾ ಇದೆ?
ಅದಕ್ಕೂ ಮಂತ್ರಿಗಳಿಗೆ ಏನ್ ಸಂಬಂಧ?
ಏನೋ ಪುಣ್ಯ ಮಿನರ್ವಾ ಮಿಲ್ಲು ಮೈಸೂರು ಮಹಾರಾಜರು ಅವತ್ತು ಕೊಟ್ಟಿದ್ರು. ಯಾವುದೋ ಪುಣ್ಯ ನಮ್ಮ ಉಪಮುಖ್ಯಮಂತ್ರಿಗಳಿಂದ ನಾವು ಲುಲು ಮಾಲ್ ನೋಡಿ ಅಲ್ಲಿ ಪಿಕ್ಚರ್ ನೋಡಕ್ ಹೋಯ್ತೀವಿ. ಅವಾಗ ಯಾಕೆ ನಾನು ಪ್ರೊಡ್ಯೂಸರು, ಅದೊಂದಾಯ್ತು. ಏನೋ ರಾಜ ಮಿಲ್ಲು ಅದು ಮಂತ್ರಿ ಮಾಲ್ ಆಯ್ತು, ಅದೊಂದು ಸಿಕ್ಕಿದೆ.
ಆಯ್ತು, ಇದು ಬಿಲ್ ಸರಿ ಉಂಟಾ ಇಲ್ವಾ ಇಲ್ಲಿ?
ಓರಿಯನ್ ಮಾಲು ಕಿರ್ಲೋಸ್ಕರ್ ಇತ್ತು,
ಈಗ
ಎಲ್ಲಾ
ಅದು ಸಿಕ್ಕಿದೆ.
ಬಿಲ್ ಕರೆಕ್ಟ್ ಉಂಟಾ ಇಲ್ಲ?
ಮಾಲುಗಳು ಅಲ್ಲೇ ಇರೋದು, ಹೈಟೆಕ್ ಮಾಲ್ಗಳೆಲ್ಲ
ಅಲ್ಲ, ಅದೆಲ್ಲ ಏನ್
ಬಿಲ್ ಸರಿ
ನಾನು ಯಾಕೆ ಹೇಳ್ತೀನಿ
ಬಡತನನ?
ಇದೆ,
ಅಂದ್ರೆ, ನಾನು
ಎಲ್ಲಾ ಮಾಲು ಅಲ್ಲೇನೆ.
ಈಗ ಮಾಲ್ಗಳು ಮಾಡ್ಕೊಂಡು ಏನ್ ಪ್ರಯೋಜನ?
ಯಾತಕ್ಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ,
ಬಿಲ್ ಬಗ್ಗೆ ಮಾತಾಡಕ್ಕೆ
ಬಿಲ್ ಸರಿ ಉಂಟಾ ಇಲ್ವಾ?
ಮಾನ್ಯ ಸಭಾಧ್ಯಕ್ಷರೇ, ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಶ್ರೀಮಂತಿಕೆ ಇರೋಂಥ ಸ್ಥಳನ ಹಂಗೆ ಬಿಟ್ಟು ನಮ್ಮನ್ನ ಬಡವರು ಮಾಡಬೇಡ್ರಿ.
ಈಗಿರೋ ಮಾಲೆಲ್ಲ ಈ
ಓಕೆ, ಬಿಲ್ ಸರಿ.
ನಮಗೆ ಅನುದಾನನ ಒಟ್ಟಿಗೆ ಕೊಡಿ,
ಕಡೆನೆ ಬಂದಿದೆ ಅಲ್ಲ,
ಸರ್, ನಮ್ದು ಬಡವ್ರ ಕ್ಷೇತ್ರನೇ.
ಓಕೆ
ಅನುದಾನನ ಭಾಗ ಮಾಡಬೇಡಿ,
ಎಲ್ಲ ಮಾಲು ಈ ಕಡೆ ಬಂದಿದೆ ಈಗ.
ಓಕೆ,
ಅನುದಾನನ ಒಟ್ಟಿಗೆ ತಂದು ಒಂದು ಅಕೌಂಟ್ ಮಾಡಿ, ಒಂದು ಅಕೌಂಟ್ ಮಾಡಿ, ಒಂದು ಅಕೌಂಟ್ ಅಲ್ಲಿ ಇತ್ತು ಎಲ್ಲಿ ಬಡತನ ಇದೆ ಅಲ್ಲಿಗೆ ಹೆಚ್ಚಿಗೆ ಕೊಡಿ.
ಉಲ್ಲೇಖ ಮಾಡಿ ಸರಿ. ಓಕೆ
ಬೆಂಗಳೂರಿನಲ್ಲಿ ಒಂದು ಬಿಬಿ ಒಂದು ಬೆಂಗಳೂರು ಚೆನ್ನಾಗಿದೆ, ಇನ್ನೊಂದು ಬೆಂಗಳೂರು ಹಾಳಾಗೋಗಿದೆ ಅನ್ನಿಸ್ಕೊಳ್ಳೋದು ಬೇಡ.
ಸರಿ. ಷಷ್ಠಿ ಸೋಮಶೇಖರ್ ರಾಮಮೂರ್ತಿ ಬರ್ತಾನೆ.
ಸರ್, ನನ್ನ ಕ್ಷೇತ್ರ
ಒಂದ್ ಸೆಕೆಂಡ್. ಕೃಷ್ಣಪ್ಪ ಒಂದು ಎಸ್ ಆಯ್ತು, ಕೃಷ್ಣಪ್ಪ ಮಾತಾಡಿ.
ಸಾಮಾನ್ಯ ನಾನು ಮಾತಾಡ್ತೇನೆ.